Hi guys, welcome back to Prasanna Dhanush YouTube channel. Guys, Bigg ಬಾಸ್ಗೆ ಟಕ್ಕರ್ ಕೊಡೋದಕ್ಕೆ ಇನ್ನೊಂದು ಹೊಸ ರಿಯಾಲಿಟಿ ಶೋ ಬರ್ತಾ ಇದೆ. ಸೊ ಯಾವ್ದದು ರಿಯಾಲಿಟಿ ಶೋ ಅಂತ ತಿಳ್ಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ. ಬನ್ನಿ ಇವಾಗ ಯಾವ ಒಂದು ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ಟಕ್ಕರ್ ಕೊಡುತ್ತೆ ಅಂತ ಹೇಳ್ತೀವಿ.
ಸೊ ಗೈಸ್, ಮೊದಲನೇದಾಗಿ the O G show is back. The O G show ಅನ್ನೋದಕ್ಕಿಂತ the O G anchor is back ಅಂತ ಹೇಳ್ತೀನಿ.
ಹೌದು,
ಅಕುಲ್ ಬಾಲಾಜಿ ಅವರು ಮತ್ತೆ ಇವಾಗ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ಅಂತ ಶೋ ಮಾಡ್ತಾ ಇದ್ದಾರೆ. ಅದು ಆಫ್ಟರ್ ಡೆಕೇಡ್ಸ್ ಅಂತ ಹೇಳ್ಬೋದು.
ಎಸ್,
ಸೊ ನನ್ನ ಪ್ರಕಾರ ಪ್ಯಾಟೆ ಮಂದಿ ಕಾಡಿಗೆ ಬಂದರೂ ಮಾಡಿದ್ರೆ ಇನ್ನೂ ಸಖತ್ತಾಗಿ ಇರ್ತಿತ್ತೇನೋ ಅಂತ ಅನ್ನಿಸ್ತು.
ಹೌದು,
ಬಟ್ ಎನಿವೇಸ್, ಈಗ ಒಂದು ಸ್ವಲ್ಪ ಹೇಳಬೇಕು ಅಂದರೆ ಬಿಗ್ ಬಾಸ್ಗೂ ಇವ್ರಿಗೂ ಕ್ಲಾಶ್ ಆಗ್ಬೋದೇನೋ ಅಂತಲೇ ಅನ್ನಿಸ್ತಾ ಇದೆ.
ಮೇ ಬಿ
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಿನ್ನೆ ಆ್ಯಕ್ಚುಲಿ ಟೀಸರ್ನ ಬಿಟ್ಟಿದ್ದಾರೆ. ಆ ಒಂದಷ್ಟು ಗ್ಲಿಮ್ಸ್ಗಳನ್ನ ಹಾಕಿ ಕರ್ನಾಟಕದಲ್ಲಿ ಸುನಾಮಿ ಬರ್ತಾ ಇದೆ ಅದು ಇದು ಅಂತ ಹೇಳಿ.
ಮನಾಲಿಲಿ ಸ್ನೋಫಾಲ್ ಆದರೆ ಕರ್ನಾಟಕದಲ್ಲಿ ಸುನಾಮಿ ಎದ್ದಿದೆ ಅಂತ ಸೊ ಒಂದು ವಿಡಿಯೋನ ಬಿಟ್ಟಿದ್ದಾರೆ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಇದ್ರಲ್ಲಿ ಅಕುಲ್ ಬಾಲಾಜಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಆ್ಯಕ್ಚುಲಿ. ಸೊ ಸಿಮ್ಲಾ ಕಡೆ ಒಂದು ಒಂದು ಅವರೇ ಒಂದು ಡಿಫ್ರೆಂಟ್ ಪಾಠ ಮೇಸ್ಟ್ರ್ ಆಗ್ಬಿಟ್ಟಿದ್ದಾರೆ ಇವಾಗ ನ್ಯೂಸ್ ಆ್ಯಂಕರ್ ರೋಲಲ್ಲಿ ಕಾಣಿಸ್ಕೊಂತಾ ಇರೋದು.
ಹೌದು,
ಬಟ್ ನಮ್ಗೆ ಗೊತ್ತಿರೋ ಹಾಗೆ ಅಕುಲ್ ಬಾಲಾಜಿ ಅವರು ಒನ್ ಆಫ್ the best ಆ್ಯಂಕರ್ಗಳು. ಈ ಥರ ಶೋಸ್ಗಳನ್ನ, ರಿಯಾಲಿಟಿ ಶೋಸ್ಗಳನ್ನ ನಡ್ಸ್ಕೊಳ್ಳೋದಕ್ಕೆ ಅವರೇ ಬೆಸ್ಟ್ ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
ಯಾಕಂದರೆ ನಿಮಗೆ ಸುದೀಪ್ ಸರ್ ನಡ್ಸ್ಕೊಳ್ತಾ ಇರೋದು ರಿಯಾಲಿಟಿ ಶೋನೇ, ಬಟ್ ಅದೊಂಥರ ಡಿಫ್ರೆಂಟ್ ಮ್ಯಾನರಿಸಮ್ ಶೋ ಆಗಿರುತ್ತೆ. ಬಟ್ ಈ ಪ್ಯಾಟೆ ಮಂದಿ ಕಾಡಿಗೆ ಬಂದರು, ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಆಗಿರ್ಬೋದು ಆ್ಯಂಡ್ ಇಂಡಿಯನ್ ಆಗಿರ್ಬೋದು, ಇದರಂತರ ಡಿಫ್ರೆಂಟ್ ಶೋಸ್ಗಳಂತ ಹೇಳ್ಬೋದು. ಅದಕ್ಕೆ ಒಬ್ಬ ಸಾಮರ್ಥ್ಯ ಇರೋ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ನನ್ನ ಪ್ರಕಾರ ಅಕುಲ್ ಬಾಲಾಜಿ ಅವರೇ.
ಒಟ್ಟಿನಲ್ಲಿ ನನಗೆ ಅದೇ ಲೈಕ್ ಪ್ಯಾಟೆ ಮಂದಿ ಕಾಡಿಗೆ ಬಂದರು ಒಂದು ಸೀಸನ್ ಬಂದಿದ್ರೆ ಇನ್ನೂ ಸೂಪರ್ ಆಗಿರೋದು. ಸೊ ಇವಾಗ ಸದ್ಯಕ್ಕೆ ಪ್ಯಾಟೆ ಹುಡುಗಿರು ಹಳ್ಳಿ ಲೈಫ್ ಅಂತ ಬರ್ತಾ ಇದೆ, ಅದು ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ.
ಹೌದು.
ಆ್ಯಂಡ್ ಇವಾಗ ಆಡಿಷನ್ ಕಾಲ್ ಮಾಡಿದ್ದಾರೆ ಗೈಸ್. ಸೊ ಆಡಿಷನ್ ನೀವು ನೋಡ್ತಾ ಇರೋದು ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀನಿ.
ಸೊ ಆ್ಯಕ್ಚುಲಿ ಇದಕ್ಕೆ ಏನಂದರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂದರೆ eighteen to twenty eight age ಆಗಿರಬೇಕು. ಆ್ಯಂಡ್ ಸಿಟಿ ಮಾಡರ್ನ್ ಹುಡುಗಿಯರನ್ನೇ ಕೇಳ್ತಾ ಇದ್ದಾರೆ, ಐಷಾರಾಮಿ ಇರಬೇಕಂತೆ, ಫುಲ್ಲು ಪಾಶ್ ಆಗಿರೋರನ್ನ ತಗೊಳ್ತಾ ಇದ್ದಾರೆ.
ಹೌದು, ಪಾಶ್ ಆಗಿರಬೇಕು.
ಯಾಕಂದರೆ ಅದೇ ಬೇಕಾಗಿರೋದು. ಯಾಕಂದರೆ ಪಾಶ್ ಆಗಿದ್ದಾಗ ಅವ್ರಿಗೇನು ಕೆಲಸ ಮಾಡೋಕೆ ಗೊತ್ತಿಲ್ಲದೆ ಇದ್ದಾಗ ಅಲ್ಲಿ ಹೋಗಿ ಕೆಲಸ ಮಾಡೋಂಥದ್ದು.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಇನ್ನೊಂದು ಕಡೆ ಏನಪ್ಪ ಅಂತಂದರೆ ನನಗನ್ಸಿರೋದು ಓಕೆ ಸರಿ ಅಂತಲೂ ಅನಿಸುತ್ತೆ. ಬಟ್ ಇನ್ನೊಂದು ಕಡೆ ತುಂಬ ಆಪರ್ಚುನಿಟಿಗಳು ಕೂಡ ಕ್ರಿಯೇಟ್ ಆಗ್ಬೋದೇನೋ ಎಷ್ಟೊಂದು ಜನ ಹುಡುಗಿಯರಿಗೆ.
ಹ್ಞೂ
ಬಟ್ ಏನಪ್ಪ ಅಂತಂದರೆ ಇರೋ ರಿಯಾಲಿಟಿಗೆ ಜೀ ಕನ್ನಡದಲ್ಲೇ ಕೆಲಸ ಮಾಡ್ತಿರ್ತಾರಲ್ಲ ಯಾರಾದರೂ, ಅಂದರೆ ಈಗ ಆ್ಯಂಕ್ ಹೀರೋಯಿನ್ಸ್ಗಳಾಗಿರ್ಬೋದು, ಇಲ್ಲಾಂದರೆ ಸೈಡ್ ಆ್ಯಕ್ಟರ್ಗಳಾಗಿರ್ಬೋದು, ಅವ್ರನ್ನ ಮಾತ್ರ ತಗೊಳಕ್ಕೆ ಹೋಗ್ಬಿಡಿ.
ಹ್ಞೂ
ಎಲ್ಲ ಫ್ರೆಶ್ ಫೇಸ್ಗಳನ್ನ ತೊಗೊಂಬಂದು ಇಂಟ್ರೊಡಕ್ಷನ್ ಮಾಡಿ ಅಷ್ಟೇ ನಮ್ಗೆ ಕೇಳ್ಕೊಳ್ತಾ ಇರೋದು. ಯಾಕೆಂತಂದರೆ ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಅದೇ ಬರ್ತಾಯಿತ್ತು ಅಂತಂದರೆ ಸೇಮ್ ಇವಾಗ ಕಲರ್ಸ್ ಕನ್ನಡದಲ್ಲಿ ನೋಡಿ ಹೆಂಗೆ ಅಂತಂದರೆ ಅಲ್ಲಿ ಸೀರಿಯಲ್ ಮಾಡೋರ್ನೇ ತೊಗೊಂಬಂದ್ಬಿಟ್ಟು ಅಲ್ಲೇ ರಿ ಬಿಗ್ ಬಾಸಿಗೆ ಬಿಡ್ತಾ ಇರ್ತಾರೆ.
ಹ್ಞೂ ಬಿಗ್ ಬಾಸ್.
ಅವಾಗ ನೋಡಿದಾಗ ನಮ್ಗೆ ಬಿಗ್ ಬಾಸ್ ಅಲ್ಲ, ರಿಯಾಲಿಟಿ ಈಗ ನಾರ್ಮಲಾಗಿ ಶೋಸ್ಗಳು ಬರ್ತಾ ಇರ್ತಲ್ಲ ಅದೇ ಹೇಳ್ತಾ ಇರೋದು.
ಹಾಂ ಹೌದು, ಕ್ವಾಟ್ಲೆ ಕಿಚನ್ ಆಗಿರ್ಬೋದು,
ಅವಾಗ ನೋಡೋಕ್ಕೆ ನಮ್ಗೆ ಬೇಜಾರಾಗುತ್ತೆ. ಹಾಂ, ಕ್ವಾಟ್ಲೆ ಅದೇನೋ ಈಗ ಬರ್ತಾ ಇದೆಯಲ್ಲ ಎಷ್ಟೊಂದು reality show, boys versus girls ಆಗಿರ್ಬೋದು, ಆ ಥರ ಎಲ್ಲ ನೋಡಿದಾಗ ನನಗೂ ಲಿಟ್ರಲಿ ಬೇಜಾರಾಯಿತು. ಬಟ್ ಇವಾಗ ಫ್ರೆಶ್ ಫೇಸಸ್ನ ಕರ್ಕೊಂಬರ್ಬೋದು. ಆ್ಯಂಡ್ ನಿಮಗೂ ಕೂಡ ಆಪರ್ಚುನಿಟೀಸ್ಗಳಿದೆ, ತುಂಬ ಜನ ಹುಡುಗಿರುಗಳು ನೋಡ್ತಾ ಇರ್ತೀರಲ್ವ. ಸೊ ಆ್ಯಕ್ಚುಲಿ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಕಂಠೀರವ ಸ್ಟುಡಿಯೋದಲ್ಲಿ ನಡೀತಾ ಇದೆ ಜುಲೈ ಹತ್ತೊಂಬತ್ತು.
ಅದು ಜುಲೈ ಹತ್ತೊಂಬತ್ತಕ್ಕೆ. ಸೊ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಒಂದು ಆಧಾರ್ ಕಾರ್ಡು, ಸೊ ಇದ್ರ ಜೊತೆಗೆ ನೀವು ಹೋಗಿ ಇಲ್ಲಿ ಆಡಿಷನ್ ಕೊಡಬೇಕಾಗಿರುತ್ತೆ.
ಆಧಾರ್ ಕಾರ್ಡು.
ಅಂದರೆ ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸು ಏನೋ, ನೀವು ಎಲ್ಲಿಂದ ಬಂದಿದ್ದೀರಾ, ಏನು ಕತೆ, ಒಂದು ಎರಡು ನಿಮಿಷದಾಗೆ ಆ್ಯಕ್ಟ್ ಮಾಡಿದ್ರೆ ಸೊ ಆಡಿಷನ್ ಕೊಟ್ಟರೆ ಸೊ ನೀವು ಸೆಲೆಕ್ಟ್ ಆಗಬಹುದು ಇಲ್ಲಿ.
ಸೊ ಎಲ್ಲ ಒಂದು ಕಡೆ ನನಗೆ ಅನ್ಸಿದೆ ಏನಂತಂದರೆ ಬಿಗ್ ಬಾಸು ಮತ್ತು ಇದು ಎರಡು ಒಟ್ಟಿಗೆ ಶೋ ಬಂತು ಅಂತಂದರೆ ಒಂದು ಸ್ವಲ್ಪ ಆಡಿಯನ್ಸ್ಗಳು ಡಿವೈಡ್ ಕೂಡ ಆಗಬಹುದು.
ಹ್ಞೂ
ಯಾಕೆಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಹೌದು ಸ್ಟಾರ್ಟಿಂಗ್ ವೀಕಲ್ಲಿ ಏನಾದರೂ ಒಂದು ಸ್ವಲ್ಪ ಫ್ಲಾಪ್ ಆಗೋಯ್ತು.
ಮೇ ಬಿ.
ಸುದೀಪ್ ಸರ್ ಸ್ಯಾಟರ್ಡೆ ಸಂಡೇ ಅಂತೂ ಮಿಸ್ ಮಾಡ್ಕೊಳ್ಳಲ್ಲ, ಅದು ಸೆಕೆಂಡ್ ಡೇ ಬೇರೆ ಬಿಟ್ಬಿಡಿ.
ಹ್ಞೂ
ಬಟ್ ಮಂಡೇ ಟು ಫ್ರೈಡೇಯಲ್ಲಿ ಒಂದು ಸ್ವಲ್ಪ ಸ್ಪ್ಲಿಟ್ ಆಗುವಂಥ ಚಾನ್ಸಸ್ ಕೂಡ ಹೈ ಪಾಸಿಬಿಲಿಟೀಸ್ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೆ ಆದಂಥ ಒಂದಷ್ಟು ಪಾಸಿಟಿವ್ ರಿಪ್ಲೇಸ್ಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಕಾಯ್ತಾ ಇದ್ವಿ.
ಹೌದು,
ಆ್ಯಂಡ್ ಎಸ್ಪೆಷಲಿ ಅಕುಲ್ ಬಾಲಾಜಿ ಅವರೇ ನಡ್ಸ್ಕೊಡ್ತಾ ಇರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಹಳೆ, ನಾವು ಆ್ಯಕ್ಚುಲಿ ಅವಾಗೆಲ್ಲ ಫುಲ್ ಫ್ಯಾನ್ಸ್ ಗುರು ಅಕುಲ್ ಬಾಲಾಜಿಗೆ. ಯಾಕಂದರೆ ಆ್ಯಂಕರಿಂಗ್ ಅಂತ ಹುಡುಗರಲ್ಲಿ ಇದ್ದಿದ್ದೆ ಅವರೊಬ್ಬರೇ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಹೌದು,
ಈಗ ಒಂದು ಅಷ್ಟು ಜನ ಇದ್ದಾರೆ ಬಿಡಿ, ನಿರಂಜನ್ ದೇಶಪಾಂಡೆ ಆಗಿರ್ಬೋದು, ತುಂಬ ಜನ ಕಾಣಿಸ್ಕೊತಾ ಇರ್ತಾರೆ. ಬಟ್ ಮಾಸ್ಟರ್ ಆನಂದ್ ಆಗಿರ್ಬೋದು, ಆಮೇಲೆ ತುಂಬ ಜನ ಇದ್ದಾರೆ.
ಮಾಸ್ಟರ್ ಆನಂದ್ ಅವರು.
ಬಟ್ ನಮಗೆ ಅವಾಗ ಓಜಿ ಅಂತ ಇದ್ದಿದ್ದಾರೆ ಒಬ್ಬರೇ ಒಬ್ಬರು, ಅದು ಅಕುಲ್ ಬಾಲಾಜಿ ಮಾತ್ರ.
ಇದು ಆ್ಯಕ್ಚುಲಿ ಈ ಒಂದು ಸೀಸನ್ನು ಲಾಸ್ಟ್ ಟೈಮು ಸ್ಟಾರ್ ಸುವರ್ಣದಲ್ಲಿ ಬರ್ತಾ ಇತ್ತು. ಸೊ ಇವಾಗ ಇವ್ರು ಜೀ ಕನ್ನಡದವ್ರು ರೈಟ್ಸ್ ತೊಗೊಂಡಿದ್ದಾರೆ, ಅದಕ್ಕೆ ಇಲ್ಲಿ ಪ್ರಸಾರ ಆಗ್ತಾ ಇದೆ.
ಝೀ. ಸೊ ಒಟ್ಟಿನಲ್ಲಿ ಒಂದು ಹೇಳಬೇಕು ಅಂತಂದರೆ ಎರಡೂ ಕಡೆ ರಿಪ್ಲೈ ಬಂದಿದೆ. ಆ್ಯಕ್ಚುಲಿ ನಾನು ಕಮೆಂಟ್ಸಲ್ಲಿ ತುಂಬ ನೋಡ್ತಾ ಇದ್ದೆ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಜ್ ಆಗಿರ್ಬೋದು.
ಹ್ಞೂ
ಸೊ ಶೋ ಬರ್ತಾ ಇರೋದು ಖುಷಿ ಇದೆ. ಬಟ್ ಪ್ಯಾಟೆ ಮಂದಿ ಕಾಡಿಗೆ ಬಂದರು ಅದನ್ನ ತೊಗೊಂಬಂದಿರೋ ಇನ್ನೂ ಸಖತ್ತಾಗಿರ್ತಾ ಇತ್ತು ಅಂತ ಹೇಳಿದ್ರು.
ಹ್ಞೂ
ಮೇ ಬಿ ನನ್ನ ಪ್ರಕಾರ ಪ್ಯಾಟೆ ಮಂದಿ ಕಾಡಿಗೆ ಬಂದರು ಬಂದಿದ್ರೆ ಬಿಗ್ ಬಾಸ್ಗಿಂತ ಅದೇ ಜಾಸ್ತಿ ಕ್ಲಿಕ್ ಆಗ್ತಿತ್ತು ಅಂತ ಅನಿಸ್ತಿದೆ.
ಹ್ಞೂ
ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಪ್ಯಾಟೆ ಮಂದಿ ಕಾಡಿಗೆ ಬಂದರೆ ಒಂಥರ ಡಿಫ್ರೆಂಟ್ ವೈಬ್ ಗುರು. ಎಸ್ಪೆಷಲಿ ಅಂಡಮಾನ್ ನಿಕೋಬರಲ್ಲಿ ನಡೀತು ಗೊತ್ತಾ ಆ ಒಂದು ಶೋ ಮಾತ್ರ ಹ್ಯಾಟ್ಸ್ ಆಫ್ ಗುರು, ಅಲ್ಟಿಮೇಟ್ ಆ ಶೋನ ಅದಾಗಿರ್ಬೋದು.
ಹೌದು, ಅಲ್ಟಿಮೇಟ್
ಮತ್ತು ಇಂಡಿಯನ್ ಆಗಿರ್ಬೋದು, ಸುನಾಮಿ ಕಿಟ್ ಯಾರು ನೆನಪಿದ್ದಾರೆ ಗೈಸ್ ಕಮೆಂಟ್ ಮಾಡಿ. ಅವರೇ ಆ್ಯಕ್ಚುಲಿ ಇಂಡಿಯನ್ನ ವಿನ್ನರ್ ಆದಂಥವ್ರು. ನನ್ನ ಪ್ರಕಾರ the best show ಆ ಎರಡು ಕರ್ನಾಟಕದಲ್ಲೇ ಹಿಸ್ಟ್ರಿಯಲ್ಲೇ ಕ್ರೀ ಲೈಕ್ ರಿಪ್ಲೇಸ್ ಮಾಡೋಕ್ಕಾಗಲ್ಲ.
ರಿಯಾಲಿಟಿ ಶೋ ಅನ್ನೋಕ್ಕೂ ಒಂದು ಅರ್ಥ ಬಂದಿದ್ದು ಅವಾಗಲೇನೆ.
ಹೌದು, ಎಕ್ಸಾಕ್ಟ್ಲಿ. ರಿಯಾಲಿಟಿ ಶೋಗೆ ಅರ್ಥ ಬಂದಿದ್ದು ಸ್ಟಾರ್ಟಿಂಗಲ್ಲಿ ಏನು ಗುರು ಅಂಡಮಾನ್ ನಿಕೋಬಾರ್ ಅಂದರೆ ನಾವು ಏನು ಅಂದರೆ ಇವಾಗ ಆ ಥರ ಮೆಚುರಿಟಿ ಇತ್ತು. ಬಟ್ ಅವಾಗ ಶೋ ಬರಬೇಕಾದ್ರೆ ನಮಗೆ ಒಂದು ಕಾ ಸ್ಕೂಲ್ಗೆಲ್ಲ ಹೋಗ್ತಾ ಇದ್ವಲ್ಲ, ಅವಾಗೆಲ್ಲ ನೋಡ್ಬೇಕಾದ್ರೆ ಹೆಂಗೆ ಅನ್ಸೋದು ಅಂತಂದರೆ ಏನು ಗುರು ಹಸು ಊಟಕ್ಕೆ ಕೊಟ್ಟಿಲ್ಲ ಇವ್ರಿಗೆ.
ಹ್ಞೂ
ಆ್ಯಕ್ಚುಲಿ ಸ್ಟಾರ್ಟಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಕಾಡೊಳಗಡೆ ಬಿಟ್ಬಿಟ್ಟು ಊಟನೇ ಕೊಟ್ಟಿಲ್ಲ ಅವ್ರಿಗೆ.
ಫಸ್ಟ್ ಸೀಸನ್ ಆ್ಯಕ್ಚುಲಿ ದಾಂಡೇಲಿಲಿ ಮಾಡಿದ್ರು. ಆ್ಯಂಡ್ ಅದಾದಮೇಲೆ ಎರಡನೇ ಸೀಸನು ಸೊ ಇಲ್ಲಿ ಅಂಡಮಾನ್ ನಿಕೋಬಾರಲ್ಲಿ ಮಾಡಿದ್ರು. ಅದು ಮಾತ್ರ ಅಲ್ಟಿಮೇಟ್ ಗುರು ಎರಡನೇ ಸೀಸನು.
ಹೌದು, ಸೊ ಎರಡೂ ಸೀಸನ್ನು ಸೂಪರ್ ಆಗಿತ್ತು. ಫಸ್ಟ್ ಸೀಸನು ಚೆನ್ನಾಗಿತ್ತು, ಅದರಲ್ಲಿ ಶರತ್ ತುಂಬ ಜನ ಇದ್ರು, ರೋಹನ್ ಶರತ್ ಅವರೆಲ್ಲ ಇದ್ರು.
ಹ್ಞೂ ಚಂದನ್ ಅವರು ಇದ್ರು ಅಲ್ಲಿ.
ಬಟ್ ಎರಡನೇ ಸೀಸನಲ್ಲಿ ಚಂದನ್ ಅವರು ಇದ್ರು. ಆ್ಯಕ್ಚುಲಿ ಫಸ್ಟ್ ಸೀಸನಲ್ಲಿ ಬಂದಿದೆ ಚಂದನ್ ಅವರು ಇಂಟ್ರಡಕ್ಷನ್ಸ್ ಕೊಟ್ಟಿದ್ದು, ಅದಾದಮೇಲೆ ಅವರು ಫಿಲಮ್ಗೆಲ್ಲ ಬಂದರು.
ಎಸ್,
ಸೊ ನನ್ನ ಪ್ರಕಾರ ಆ ಎರಡು ಸೀಸನ್ನು ಆಮೇಲೆ ಇಂಡಿಯನ್ನು ಈ ಮೂರು ಶೋ ಮಾತ್ರ ಓಜಿ, ಅದನ್ನು ಯಾವುದೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ. May be India Indian two ಇಲ್ಲ ಇಂಡಿಯನ್ ತ್ರೀ, ಆ ಥರ ಇಂಡಿಯನ್ ಟೂ ಬಂದಿರೋ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಇಲ್ಲ ಅಂತಂದರೆ ಪ್ಯಾಟೆ ಮಂದಿ ಕಾಡಿಗೆ ಬಂದರು ಸೀಸನ್ ತ್ರೀ ಮಾಡಿದರೆ ಇನ್ನೂ ಸಖತ್ತಾಗಿರ್ತಿತ್ತೇನೋ.
ಹ್ಞೂ
ಎರಡು ಕಡೆ ಬಸ್ ನೋಡಿದಾಗ ಪ್ಯಾಟೆ ಮಂದಿ ಕಾಡಿಗೆ ಬಂದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ತುಂಬ ಜನ ಬಂದು, ಬಟ್ ಇದಕ್ಕೂ ಕೂಡ ರೆಸ್ಪಾನ್ಸ್ ಚೆನ್ನಾಗಿದೆ.
ಹೌದು.
ನಿಮ್ಗೇನು ಅನ್ಸುತ್ತೆ ಗೈಸ್, ಈ ಒಂದು ಶೋ ಬರ್ತಾ ಇರೋದ್ರಿಂದ ಬಿಗ್ ಬಾಸ್ಗೆ ಏನಾದರೂ ಒಂದು ಸ್ವಲ್ಪ ಟಕ್ಕರ್ ಕೊಡಬಹುದಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ನಿಮಗೆ ಈ ಎರಡು ಶೋ ಅಲ್ಲಿ ಯಾವುದು favourite? Bigg Boss season twelve favourite ಆಗುತ್ತಾ? ಸೊ ಇಲ್ಲ ಅಂದರೆ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಫೇವ್ರೇಟ್ ಶೋ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೇನು ಆಡಿಷನ್ಗೆ ಹೋಗಿದ್ರೆ ಯಾರಾದರೂ ಹೋಗ್ಬೋದು ಜುಲೈ ಹತ್ತೊಂಬತ್ತಕ್ಕೆ ಕಂಠೀರವ ಸ್ಟುಡಿಯೋದಲ್ಲಿ. ಸೊ ಯಾರೆಲ್ಲ ಹೋಗ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.